ರಾವಲ್ಪಿಂಡಿ Pakistan ದ ಸೇನೆ ಕೇಂದ್ರ ಕಚೇರಿ. ರಾವಲ್ಪಿಂಡಿಯಲ್ಲಿ ಡ್ರೋನ್ ಹಾರಿಸಿರೋ ಭಾರತ ಸೇನೆ. Pakistan ದ ವಾಣಿಜ್ಯ ನಗರಿ ಕರಾಚಿ ಮೇಲೂ ದಾಳಿಯಾಗಿದೆ ಈಗ ಭಾರತದಿಂದ. ಭಾರತದ ದಾಳಿಗೆ ಪಾಕ್ ಸಿಟಿಗಳು ಸಂಪೂರ್ಣವಾಗಿ ಉಡಿಸಾಗಿ ಹೋಗ್ತಾ ಇದ್ದಾವೆ. Pakistan ಸೇನೆ ಕ್ಯಾಪಿಟಲ್ ಮೇಲೇನೆ ಇಂಡಿಯಾ ಆರ್ಮಿ ಅಟ್ಯಾಕ್ ನಡೆಸಿದೆ. ರಾವಲ್ಪಿಂಡಿ Pakistan ದ ಸೇನೆ ಕೇಂದ್ರ ಕಚೇರಿ ರಾವಲ್ಪಿಂಡಿಯಲ್ಲಿರೋದು. ರಾವಲ್ಪಿಂಡಿಯಲ್ಲಿ ಡ್ರೋನ್ ಹಾರಿಸಿರೋ ಭಾರತ ಸೇನೆ. Pakistan ದ ವಾಣಿಜ್ಯ ನಗರಿ ಕರಾಚಿಯ ಮೇಲೂ ಕೂಡ ದಾಳಿಯಾಗಿರೋದನ್ನ ಗಮನಿಸ್ತಾ ಇದ್ದೀವಿ. ನಿರಂತರವಾಗಿ ದಾಳಿ ಆಗ್ತಾನೆ ಇದೆ. ನಿರಂತರ ಭಾರತದ ಅಟ್ಯಾಕ್ನಿಂದ Pakistan ಅಲ್ಲೋಲ ಕಲ್ಲೋಲ ಆಗ್ತಾ ಇರೋದು. Pakistan ದ ಸೇನೆ ಕ್ಯಾಪಿಟಲ್ ಮೇಲೇನೆ ಇಂಡಿಯನ್ ಆರ್ಮಿ ಅಟ್ಯಾಕ್ ಮಾಡಿದೆ. ರಾವಲ್ಪಿಂಡಿ Pakistan ದ ಸೇನಾ ಕೇಂದ್ರ ಕಚೇರಿ ಅಲ್ಲಿರೋದು ರಾವಲ್ಪಿಂಡಿಯಲ್ಲಿ. ರಾವಲ್ಪಿಂಡಿಯಲ್ಲಿ ಡ್ರೋನ್ ಹಾರಿಸಿರೋದು ಭಾರತದ ಸೇನೆ. ಸೊ ಇದರಿಂದ Pakistan ಕಂಗೆಟ್ಟು ಹೋಗಿಬಿಟ್ಟಿದೆ. ಎಲ್ಲ ಕಡೆಯೂ ಕೂಡ ಭಾರತ ದಾಳಿಯನ್ನ ನಡೆಸ್ತಾ ಇದೆಯಲ್ಲ, ಅದು ಕೂಡ ಡ್ರೋನ್ನ ಮುಖೇನ. ಇದರಿಂದ ಸಹಜವಾಗಿ Pakistan ಸೇನೆಯು ಕೂಡ ಕಂಗೆಟ್ಟು ಹೋಗಿರೋದು, ಕಂಗಾಲಾಗಿ ಕೂತಿದೆ. Pakistan ದ ಸೇನಾ ಕೇಂದ್ರ ಕಚೇರಿ ರಾವಲ್ಪಿಂಡಿ, ಅಲ್ಲಿಯೂ ಕೂಡ ಡ್ರೋನ್ ಹಾರಿಸಿರೋ ಭಾರತ ಸೇನೆ. ಡ್ರೋನ್ ದಾಳಿ ಮಾಡಿದೆ ಭಾರತ. Pakistan ದ ವಾಣಿಜ್ಯ ನಗರಿ ಕರಾಚಿಯ ಮೇಲೂ ಕೂಡ ಡ್ರೋನ್ ದಾಳಿ ಆಗಿದೆ. ಭಾರತದ ದಾಳಿಯನ್ನ Pakistan ಒಪ್ಕೊಂಡಿದೆ. ಈಗ ಭಾರತದ ದಾಳಿಯನ್ನ Pakistan ಒಪ್ಕೊಂಡಿದೆ. ಹನ್ನೆರಡು ವಾಯು ನೆಲೆಗಳ ಮೇಲೆ ಭಾರತದ ಮೇಲೆ ದಾಳಿ, ಭಾರತ ದಾಳಿಯನ್ನ ನಡೆಸಿರೋದು ಮಾಹಿತಿ ನೀಡಿದ ಪಾಕ್ನ ವಾಯುಸೇನಾ ಮುಖ್ಯಸ್ಥ. ಪಾಕ್ ವಾಯುಸೇನಾ ಮುಖ್ಯಸ್ಥ ಅಹಮದ್ ಶರೀಫ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ ಅಹಮದ್ ಶರೀಫ್ ಅವರು. ಭಾರತದ ದಾಳಿಯನ್ನ Pakistan ಒಪ್ಕೊಂಡಿದೆ. ಈಗ ಭಾರತ ನಿರಂತರವಾಗಿ Pakistan ದ ಲಾಹೋರ್, ರಾವಲ್ಪಿಂಡಿ, ಕರಾಚಿ ಮೇಲೆ ದಾಳಿಗಳ ಮೇಲೆ ದಾಳಿ ನಡೀತಾನೆ ಇದೆ. ಹನ್ನೆರಡು ವಾಯು ನೆಲೆಗಳ ಮೇಲೆ ಭಾರತ ದಾಳಿಯನ್ನ ನಡೆಸಿರೋದು ಮಾಹಿತಿಯನ್ನ ನೀಡಿರೋದು ಪಾಕ್ನ ವಾಯುಸೇನಾ ಮುಖ್ಯಸ್ಥ ಅಹಮದ್ ಶರೀಫ್. ಪಾಕ್ ವಾಯುಸೇನಾ ಮುಖ್ಯಸ್ಥ ಅಹಮದ್ ಶರೀಫ್ ಮಾಹಿತಿಯನ್ನ ನೀಡಿದ್ದಾರೆ ಮತ್ತು ಮಾಧ್ಯಮ ಗೋಷ್ಠಿಯನ್ನ ನಡೆಸುವ ಮುಖೇನ ಮಾಹಿತಿಯನ್ನ ನೀಡಿದ್ದಾರೆ ಅಹಮದ್ ಶರೀಫ್. ಭಾರತದ ದಾಳಿಯನ್ನ ಸ್ವತಃ Pakistan ಒಪ್ಕೊಂಡಿದೆ ಈ ಒಂದು ಸಂದರ್ಭದಲ್ಲಿ.